ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು IPOಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದು IPO ಇವತ್ತು ಓಪನ್ ಆಗ್ತಾ ಇದೆ, ಇನ್ನೊಂದು ನಾಳೆಯಿಂದ ಓಪನ್ ಆಗ್ತಾ ಇದೆ. ಎರಡು IPOಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಮೊದಲನೇ ಕಂಪನಿಯನ್ನು ನಾವು ನೋಡೋದಾದ್ರೆ Prostarm Info Systems Limited. ಈ ಕಂಪನಿ ಇವತ್ತಿಂದ ಓಪನ್ ಆಗ್ತಾ ಇದೆ. ಕಂಪನಿ ಏನ್ ಮಾಡುತ್ತೆ ಬಿಸ್ನೆಸ್ ಅನ್ನ ಅದನ್ನ ನೋಡೋಣ. ನೋಡಬಹುದು, ಜನವರಿ 2008ರಲ್ಲಿ ಸ್ಟಾರ್ಟ್ ಆಗಿರುವಂತಹ company Prostarm Info Systems Limited is an Indian company specialising in designing, manufacturing and selling energy storage and power conditioning equipment known as power solution products. ಅಂದ್ರೆ energy storage, power condition equipment segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೋಡಬಹುದು, company manufactures various power solution products including UPS systems, inverter systems, solar hybrid inverter systems, lithium ion battery packs and voltage stabilizers. ಇಷ್ಟು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಒಂದೊಳ್ಳೆ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಇವುಗಳ ಬೇಡಿಕೆ ಕೂಡ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಕಂಪನಿ ನೋಡಬಹುದು, produced in house and through contract manufacturers. In house manufacturing ಕೂಡ ಇದೆ, ಜೊತೆಗೆ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡಿಸುತ್ತೆ ತನ್ನ ಪ್ರಾಡಕ್ಟ್ಸ್ ಅನ್ನ. ಹಾಗೆ ಥರ್ಡ್ ಪಾರ್ಟಿ ಬ್ಯಾಟ್ರೀಸ್ ಅನ್ನು ಕೂಡ ಸೆಲ್ ಮಾಡುವಂತ ಕೆಲಸ ಮಾಡುತ್ತೆ. ಜೊತೆಗೆ ರಿವರ್ಸ್ ಲಾಜಿಸ್ಟಿಕ್ಸ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡುತ್ತೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು, the company also execute roof top solar power plant projects in Indian on an EPC basis. Roof top solar power plant projects ಅಲ್ಲೂ ಕೂಡ ಕಂಪನಿ ಕೆಲಸವನ್ನ ಮಾಡುತ್ತೆ, ಅದನ್ನ ಎಕ್ಸಿಕ್ಯೂಷನ್ ಕೂಡ ಮಾಡುವಂತ ಸರ್ವಿಸಸ್ ಅನ್ನ ಕೊಡುತ್ತೆ. ನೋಡಬಹುದು, company include installation, rental options and after sales support such as warranty, post warranty care and annual maintenance contracts, enhancing the value of our products for diverse customers. So company after sales supports ಕೂಡ ಇರುತ್ತೆ, ರೆಂಟಲ್ ಆಪ್ಷನ್ ಇದೆ, ಇನ್ಸ್ಟಾಲೇಷನ್ ಕೆಲಸವನ್ನು ಮಾಡುತ್ತೆ, ಹಾಗೆ AMC ಕೆಲಸವನ್ನು ಕೂಡ ಮಾಡುತ್ತೆ. ಈ ಎಲ್ಲ ಸರ್ವಿಸಸ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡುತ್ತೆ. ಈ ಕಂಪನಿ ಯಾವೆಲ್ಲ ಇಂಡಸ್ಟ್ರೀಸ್ಗೆ ಸರ್ವ್ ಮಾಡುತ್ತೆ ಅಂತ ನೋಡಿದ್ರೆ ಹೆಲ್ತ್ ಕೇರ್ ಇದೆ, ಏವಿಯೇಷನ್ ಇದೆ, ರಿಸರ್ಚ್ ಇದೆ, BFSI ಇದೆ, railways, defence, security, education, renewable energy, IT and oil and gas. ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡ್ತಾ ಇದೆ. ಹಾಗೆ ಕಂಪನಿಯ ಮೇಜರ್ ಕ್ಲೈಂಟ್ಸ್ ಅನ್ನು ನೋಡಬಹುದು. ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಇದೆ, ಸೆಂಟ್ರಲ್ ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟ್ ಇದೆ, ನಂತರ Bihar Public Works Department, sorry, New Delhi Public Works Department ಅದು, West Bengal Public Health Engineering Department, Electronic Industry Department Corporation, Telangana State Technology Services Limited, RailTel Corporation, NTPC Vidyut Vyapar Nigam. ಈ ಎಲ್ಲ ಮೇಜರ್ ಕ್ಲೈಂಟ್ಸ್ ಅನ್ನ ಕಂಪನಿ ಆಸ್ ಆಫ್ now ಹೊಂದಿದೆ. ಹಾಗೆ ಕಂಪನಿ ಆಪರೇಷನ್ಸ್ ನೋಡಬಹುದು, are supported by 21 branch offices and 2 storage facilities across 18 states. 21 Branch offices ಇದೆ, 2 ಸ್ಟೋರೇಜ್ ಫೆಸಿಲಿಟೀಸ್ ಅನ್ನ ಕಂಪನಿ ಹೊಂದಿದೆ. ಜೊತೆಗೆ ಒಂದು ಯೂನಿಯನ್ ಟೆರಿಟರಿ ಆಫ್ ಇಂಡಿಯಾದಲ್ಲೂ ಕೂಡ ಇದೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನ ಒಂದ್ಸಲ ಓದ್ಕೊಳ್ಬಹುದು, ಯಾವೆಲ್ಲ ಪಾಯಿಂಟ್ಸ್ ಅನ್ನ ಕಂಪನಿ ಮೆನ್ಷನ್ ಮಾಡಿದೆ ಅಂತ.
ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸೆಗ್ಮೆಂಟ್ ಇದು. ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ 3 ವರ್ಷದ ಫುಲ್ ಡೇಟಾ ಇದೆ, ಇನ್ನು 9 ಮಂತ್ಸ್ ಡೇಟಾ ಇದೆ ಇಲ್ಲಿ. ಕಂಪನಿಯ ರೆವಿನ್ಯೂ ನೋಡಿದ್ರೆ 172, 232, 259, 270. 9 ಮಂತ್ಸ್ಗೆ ಈಗಾಗಲೇ ಹಿಂದಿನ ವರ್ಷದ ನಂಬರ್ಸ್ ಅನ್ನ ಕ್ರಾಸ್ ಮಾಡಿದೆ ರೆವಿನ್ಯೂ ವೈಸ್. ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ ರೆವಿನ್ಯೂ. ಪ್ಯಾಟ್ ಗೆ ಬಂದ್ರೆ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಜೊತೆಗೆ ಈಗ 9 ಮಂತ್ಸ್ಗೆ almost nearly last year profit ಏನಿತ್ತು ಅಲ್ಲಿಗೆ ಬಂದಿದೆ. ಕಂಪನಿ ಪ್ರಾಫಿಟಬಲ್ ಇದೆ, ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಬಾರೋಯಿಂಗ್ಸ್ ಕೂಡ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದ ಬಾರೋಯಿಂಗ್ ಏನಲ್ಲ, 60 ಕೋಟಿ ಇದೆ. ರಿಸರ್ವ್ಸ್ 64 ಕೋಟಿ ಇದೆ. ಇಲ್ಲೂ ಕೂಡ ಗ್ರೋಯಿಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಫೈನಾನ್ಷಿಯಲ್ಸ್ ಡಿಸೆಂಟ್ ಇದೆ Prostarm Info Systems. ನಂತರ ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 618 ಕೋಟಿ as per IPO issue price. ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಆಗಿರುತ್ತೆ ಇದು. ಇನ್ನು ಕಂಪನಿಯ IPO objects ಅನ್ನು ನೋಡೋದಾದ್ರೆ ಫಂಡಿಂಗ್ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್, ಕಂಪನಿಯ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಗಾಗಿ ಫಂಡ್ ಬೇಕಾಗಿದೆ. ಹಾಗೆ prepayment and repayment of borrowings, ಒಳ್ಳೆ ಉದ್ದೇಶವನ್ನೇ ಇಟ್ಕೊಂಡಿದೆ ಕಂಪನಿ, ತನ್ನ ಬಿಸ್ನೆಸ್ ಅನ್ನು ಎಕ್ಸ್ಪಾನ್ಷನ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಇನ್ನು IPO details ಗೆ ಬರೋದಾದ್ರೆ ಮೇ 27ಕ್ಕೆ ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, 29ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇದೆ. ಇಶ್ಯೂ ಪ್ರೈಸ್ ಬಂದು 95ರಿಂದ 105 ರೂಪಾಯಿ ಇದೆ. ಲಾಟ್ ಸೈಜ್ 142 ರೂಪಾಯಿ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 168 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 168 ಕೋಟಿ ಆಗಿರುತ್ತೆ. ಅಂದ್ರೆ ಎಲ್ಲಾನು ಕೂಡ ಕಂಪನಿ ಹತ್ರನೇ ಹೋಗುತ್ತೆ, ಯಾವುದೇ OFS ಇಲ್ಲ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ 50% QIB ಇದೆ, 35% ರಿಟೇಲ್ ಇದೆ, HNI 15% ಇದೆ. ಡಿಸೆಂಟ್ ರಿಸರ್ವೇಶನ್ ಇಟ್ಟಿದೆ ರಿಟೇಲ್ ಪೋರ್ಷನ್ಗೂ ಕೂಡ. ನಂತರ ಓಪನ್ ಡೇಟ್ ಇವತ್ತಿಂದ ಓಪನ್ ಆಗುತ್ತೆ, ಗುರುವಾರ ಕ್ಲೋಸ್ ಆಗುತ್ತೆ. 30ನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಜೂನ್ 2ಕ್ಕೆ ರೀಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಜೂನ್ 2ನೇ ತಾರೀಕಿಗೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಜೂನ್ 3 ಆಗಿರುತ್ತೆ. ನಂತರ ಲಾಟ್ ಸೈಜ್ ನೋಡಬಹುದು. ಮಿನಿಮಮ್ ಒಂದು ಲಾಟ್ ರಿಟೇಲ್ ಅಲ್ಲಿ 142 ಶೇರ್ಸ್ 14,910 ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಅದು 3 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಇನ್ನು SHNI ಅಲ್ಲಿ 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. HNI ಅಲ್ಲಿ 68 ಲಾಟ್ಸ್. ಇನ್ ಕೇಸ್ ನೀವು 13ಕ್ಕಿಂತ ಜಾಸ್ತಿ ಲಾಟ್ ಅಪ್ಲೈ ಮಾಡಿದಿರಿ ಅಂದ್ರೆ ಆಟೋಮೆಟಿಕ್ ಆಗಿ HNI ಅಂತಾನೆ ಕನ್ಸಿಡರ್ ಆಗುತ್ತೆ ಅಪ್ಲೈ ಮಾಡೋರ್ಗೆ. ಇನ್ನು ಶೇರ್ ಹೋಲ್ಡಿಂಗ್ ಬಂದ್ರೆ ಪ್ರೀ ಇಶ್ಯೂ 100% ಇದೆ, ಪೋಸ್ಟ್ ಇಶ್ಯೂ 72.8% ಆಗುತ್ತೆ. ಅಂದ್ರೆ ಬಿಲೋ 75% ಬಂದ್ಬಿಡುತ್ತೆ. ಮ್ಯಾಂಡೇಟರಿ OFS ತರುವಂತ ಅವಶ್ಯಕತೆ ಏನಿರೋದಿಲ್ಲ ಕಂಪನಿಗೆ ಮುಂದಿನ ದಿನಗಳಲ್ಲಿ. ಇದಿಷ್ಟು IPO ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಕಂಪನಿಯ ವ್ಯಾಲ್ಯೂಯೇಷನ್ ಬಗ್ಗೆ ತಿಳ್ಕೊಳ್ಳೋಣ. ವ್ಯಾಲ್ಯೂಯೇಷನ್ ಎಷ್ಟಿದೆ? ಯಾಕಂದ್ರೆ ಯೂಶುವಲಿ ವ್ಯಾಲ್ಯೂಯೇಷನ್ ಮೇಲೆ ಲಿಸ್ಟಿಂಗ್ ಡಿಪೆಂಡ್ ಆಗುತ್ತೆ. ವ್ಯಾಲ್ಯೂಯೇಷನ್ ಜಾಸ್ತಿ ಇದ್ರೆ ಅಷ್ಟೊಂದು ರಿಯಾಕ್ಷನ್ ಬರೋದಿಲ್ಲ ಕೆಲವು ಸಲ. PE ratio ನೋಡಬಹುದು. FY24 pre issue 17.86 ಇಂದ 19.74 ಆಗಿರುತ್ತೆ. ಪೋಸ್ಟ್ ಇಶ್ಯೂ ನೋಡಬಹುದು, 18.97 ಇಂದ 20.91, ಅಂದ್ರೆ ಆಲ್ಮೋಸ್ಟ್ 21 ಟೈಮ್ಸ್ ಇದೆ. ವ್ಯಾಲ್ಯೂಯೇಷನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು, ಯಾಕಂದ್ರೆ ಬಿಲೋ 13 ಇದೆ. ಕಂಪನಿಯನ್ನ ಓವರ್ ಆಗಿ ವ್ಯಾಲ್ಯೂ ಏನ್ ಮಾಡಿಲ್ಲ. ಡಿಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೇ ಕಂಪನಿ IPO ನ ತರ್ತಾ ಇದೆ. ಹಾಗೆ EPS ಕೂಡ ನೋಡಬಹುದು. EPS ಕೂಡ ಡಿಸೆಂಟ್ ಇದೆ. ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಅಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು. ROCE ಕೂಡ ನೋಡಬಹುದು, ಚೆನ್ನಾಗಿದೆ. ಎಬಿಟಾ, ಡೆಟ್ ಟು ಇಕ್ವಿಟಿ ರೇಷಿಯೋ ಎಲ್ಲಾನು ಕೂಡ ಚೆನ್ನಾಗಿ ಕಾಣ್ತಾ ಇದೆ ಆಸ್ ಆಫ್ now. ಇನ್ನು ನಾನು ಯಾವಾಗ್ಲೂ ಹೇಳೋ ಹಾಗೆ ಕಂಪನಿ ಖಂಡಿತ ಒಂದು ಫ್ಯೂಚರ್ ಪೊಟೆನ್ಶಿಯಲ್ ಇರುವಂತಹ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ನಾವು ಇಮಿಡಿಯೇಟ್ಲಿ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡಕ್ ಆಗೋದಿಲ್ಲ. ನಾನಂತೂ ಪ್ರಿಫರ್ ಮಾಡೋದಿಲ್ಲ, ನಿಮ್ಮ ಇಷ್ಟ. ನೀವು ಪ್ರಿಫರ್ ಮಾಡೋದಾದ್ರೆ ಒಂದ್ 2-3 ಕ್ವಾರ್ಟರ್ ಕಂಪನಿಯನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ.
ಜೊತೆಗೆ ಲಿಸ್ಟಿಂಗ್ ಗೇನ್ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಅಲ್ಲಿ ಎಷ್ಟು ಪ್ರೀಮಿಯಂ ಇದೆ ಅಂತ ನೋಡಿದ್ರೆ ₹25 as of now ನೋಡ್ಲಿಕ್ಕೆ ಕಾಣ್ತಾ ಇದೆ. ಅಂದ್ರೆ ಅರೌಂಡ್ 24% ಇದೆ. ಸೊ ಡೀಸೆಂಟ್ ಪ್ರೀಮಿಯಂ ಕೂಡ ಇದೆ ಅಂತಾನೆ ಹೇಳ್ಬೋದು ಗ್ರೇ ಮಾರ್ಕೆಟ್ ಅಲ್ಲಿ. ಒಳ್ಳೆ ಪ್ರೀಮಿಯಂ ಇದೆ. ನಮ್ಮ ಟಾರ್ಗೆಟ್ ಏನು 25% at least. Almost nearly 25% ಇದೆ. ಅಬೌವ್ 25 ಇಲ್ಲ ಅಂದ್ರೂ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು Prostarm Info Systems ಅನ್ನ. ಇನ್ನು ಸೆಕೆಂಡ್ ಕಂಪನಿಗೆ ನಾವು ಬರೋಣ. ಅದು Scoda Tubes Limited. ಹೆಸರಲ್ಲೇ ಇದೆ ಟ್ಯೂಬ್ಸ್ ಅಂತ. ಬಟ್ ನೋಡೋಣ, ಸ್ಟಿಲ್ ಕಂಪನಿ ಏನೆಲ್ಲ ಬಿಸ್ನೆಸ್ ಅನ್ನ ಮಾಡುತ್ತೆ ಅಂತ ನೋಡಬಹುದು. 2008ರಲ್ಲಿ ಶುರುವಾಗಿರುವಂತಹ Scoda Tubes Limited is a manufacturer of stainless steel tubes and pipes. ಅಂದ್ರೆ stainless steel tubes and pipe segment ಅಲ್ಲಿ ಕೆಲಸ ಮಾಡುವಂತ company, steel pipes. The company products are broadly categorized into two types: seamless tubes and pipes, welded tubes and pipes. ಈ ಎರಡು ಕ್ಯಾಟಗರೀಸ್ ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲಿ ನೋಡಬಹುದು stainless steel seamless pipes, seamless tubes, seamless U tubes, instrumentation tubes, welded tubes and U tubes. ಈ ಪ್ರಾಡಕ್ಟ್ ಲೈನ್ಸ್ ಅನ್ನ ಕಂಪನಿ ಹೊಂದಿದೆ. ಇನ್ನು ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಪ್ರೊಡಕ್ಷನ್ ಗೆ ಬಂದ್ರೆ, company operates hot piercing mill, manufacturing facility Ahmedabad Mehsana highway Rajpur ಅಲ್ಲಿ, ಕಾಡಿ ಮೆಹಸಾನ, ಗುಜರಾತ್. ಹಾಗೆ ಮಾರ್ಕೆಟ್ ಪ್ರೆಸೆನ್ಸ್ ಅನ್ನು ನೋಡಿದರೆ, supplied products to 49 stockist across domestic and international markets, exported 16 countries. Company including United States ಹಲವಾರು ಬೇರೆ ಬೇರೆ ದೇಶಗಳಿಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ನೋಡಬಹುದು. ಇಂಡಿಯಾದಲ್ಲಿ authorised stockist in Maharashtra handles domestic sales. United States ಅಲ್ಲಿ dedicated stockist exclusively distributes products. Europe, products are supplied through stockists in Italy, Germany, Austria and Eastern European markets. International presence ಅನ್ನು ಕೂಡ ಕಂಪನಿ ಹೊಂದಿದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ, ಇಲ್ಲಿ ಕೂಡ 9 ಮಂತ್ಸ್ ಹಾಗೂ 3 ಫುಲ್ ಇಯರ್ ಡೇಟಾ ಇದೆ. ಕಂಪನಿಯ ರೆವೆನ್ಯೂ ನೋಡೋದಾದ್ರೆ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ 3 ಇಯರ್ಸ್ ಅಲ್ಲಿ. ಹಾಗೆ 9 ಮಂತ್ಸ್ ಗೆ 363 ಇದೆ. Maybe next 3 months data add ಆದ್ರೆ 402ನ್ನ ಬೀಟ್ ಮಾಡುತ್ತೆ. ಇನ್ನು ಪ್ಯಾಟ್ ಕೂಡ ನೋಡಬಹುದು, ಗ್ರೋಯಿಂಗ್ ಮೋಡಲ್ ಇದೆ. ಈಗಾಗಲೇ 9 ಮಂತ್ಸ್ಗೆ ಹಿಂದಿನ ವರ್ಷದ ಪ್ಯಾಟ್ ಅನ್ನ ಬೀಟ್ ಮಾಡಿದೆ. ನಿಯರ್ಲಿ 25 ಕ್ರೋರ್ ಬಂದಿದೆ. ಡೀಸೆಂಟ್ ಇಂಪ್ರೂವ್ಮೆಂಟ್ ಕೂಡ ಪ್ಯಾಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ರಿಸರ್ವ್ಸ್ ಕೂಡ ಚೆನ್ನಾಗಿದೆ. ಜೊತೆಗೆ ಬಾರೋಯಿಂಗ್ ಕೂಡ ಇದೆ 202 ಕೋಟಿ. ಇಲ್ಲೂ ಕೂಡ ಫೈನಾನ್ಷಿಯಲ್ಸ್ ಡೀಸೆಂಟ್ ಇದೆ. ಕಂಪನಿ ಪ್ರಾಫಿಟಬಲ್ ಇದೆ. ಲಾಸ್ ಅಲ್ಲಿ ಇರುವಂತಹ ಕಂಪನಿ ಏನಲ್ಲ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 838 ಕೋಟಿ ಆಗಿರುತ್ತೆ as per IPO issue price. ಕಂಪನಿಯ ಅಬ್ಜೆಕ್ಟ್ಸ್ ಆಫ್ the issue ಬರೋದಾದ್ರೆ, capital expenditure towards expanding production capacity of seamless and welded tubes and pipes. Company capex ಅನ್ನ ಮಾಡ್ಲಿಕ್ಕೆ ಫಂಡ್ ನ ಅವಶ್ಯಕತೆ ಇದೆ. ಅದಕ್ಕಾಗಿ ಬಳಸ್ಕೊಳ್ತಾ ಇದೆ IPO ಮೂಲಕ ಬರ್ತಿರುವಂತದನ್ನ. ಹಾಗೆ funding part of incremental working capital requirements. Total ಹೇಳ್ಬೇಕಂದ್ರೆ ಒಳ್ಳೆ ಉದ್ದೇಶವನ್ನೇ ಇಟ್ಕೊಂಡಿದೆ ಕಂಪನಿ IPO ತರಲಿಕ್ಕೆ. ಕಂಪನಿ ತನ್ನ ಬಿಸ್ನೆಸ್ ಅನ್ನ ಬೆಳೆಸುವಂತ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಇನ್ನು IPO details ಗೆ ಬಂದ್ರೆ, 28 ಅಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, 30ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಇದೆ. ಇಶ್ಯೂ ಪ್ರೈಸ್ ಬಂದು 130ರಿಂದ 140 ಆಗಿರುತ್ತೆ. ಲಾಟ್ ಸೈಜ್ ಬಂದು 100 ಶೇರ್ಸ್ ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 220 ಕೋಟಿ. ಫ್ರೆಶ್ ಇಶ್ಯೂ 220 ಕೋಟಿ. ಅಂದ್ರೆ ಟೋಟಲ್ ಅಮೌಂಟ್ ಕಂಪನಿಗೆ ಹೋಗ್ತಾ ಇದೆ. ಯಾವುದೇ ರೀತಿಯ OFS ಇಲ್ಲ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. BSE, NSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ 50% QIB ಇದೆ, 35% ರಿಟೈಲ್ ಇದೆ.
HNI 15% ಇದೆ. ಇನ್ನು ಓಪನ್ ಡೇಟ್ ನಾಳೆ ಶುಕ್ರವಾರ ಕ್ಲೋಸ್ ಆಗುತ್ತೆ. ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಮಂಗಳವಾರದಿಂದ ರಿಫಂಡ್ಸ್ ಶುರು ಆಗುತ್ತೆ. ಮಂಗಳವಾರನೇ ಅಲಾಟ್ ಆದವರಿಗೆ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಬರುತ್ತೆ. ಜೂನ್ 4 ಅಂದ್ರೆ ಬುಧವಾರ ಲಿಸ್ಟಿಂಗ್ ಡೇಟ್ ಇರುತ್ತೆ. ಲಾಟ್ ಸೈಜ್ ನೋಡಬಹುದು, ಮಿನಿಮಮ್ ಒಂದು ಲಾಟ್, ಮ್ಯಾಕ್ಸಿಮಮ್ 14 ಲಾಟ್ ವರೆಗೂ ಅಪ್ಲೈ ಮಾಡಬಹುದು ರಿಟೇಲ್ ಪೋರ್ಷನ್ ಅಲ್ಲಿ. SHNI ಅಲ್ಲಿ 15ರಿಂದ 71 ಲಾಟ್ಸ್, BHNI ಅಲ್ಲಿ 72 ಲಾಟ್ಸ್. ಇನ್ನು ಶೇರ್ ಹೋಲ್ಡಿಂಗ್ 100% ಇದೆ. ಪೋಸ್ಟ್ ಇಶ್ಯೂ ಅಪ್ಡೇಟ್ ಆಗಿಲ್ಲ ಇನ್ನು. ಇದರ ವ್ಯಾಲ್ಯೂಯೇಷನ್ಸ್ ಅನ್ನ ನೋಡೋಣ. ನೋಡಬಹುದು, PE ratio 33.81 ಇದೆ. ಸ್ವಲ್ಪ ಹೈ PE ಇದೆ, ಬಟ್ ಪೀರ್ಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಇದೆ. ನೋಡಬಹುದು, ರತ್ನಮಣಿ ಮೆಟಲ್ಸ್ ಈಗಾಗಲೇ ಲಿಸ್ಟ್ ಆಗಿರುವಂತಹ ಕಂಪನಿ ಆಲ್ಮೋಸ್ಟ್ 41 ಟೈಮ್ಸ್ ಇದೆ. ವೀನಸ್ ಪೈಪ್ಸ್ 51 ಟೈಮ್ಸ್ ಇದೆ. ಇವುಗಳಿಗೆ ಕಂಪೇರ್ ಮಾಡಿದ್ರೆ ಖಂಡಿತ ನಿಯರ್ಲಿ 34 ಟೈಮ್ಸ್ ಇದೆ Scoda tubes. But ಇದು ಸಣ್ಣ ಕಂಪನಿ, ಅದು ಗೊತ್ತಿರಬೇಕು. ಕಂಪೇರ್ ಟು ಪೀರ್ಸ್ ಖಂಡಿತ ಪಿ ರೇಷಿಯೋ ಕಡಿಮೆ ಇದೆ, ನೋಡಬಹುದು. ಇನ್ನು ಫೈನಾನ್ಷಿಯಲ್ ಸ್ನಾಪ್ ಶಾಟ್ ಕೂಡ ಒಂದ್ಸಲ ನೋಡ್ಕೊಳ್ಬಹುದು ಇಲ್ಲಿ. ಇನ್ನು ಆಸ್ ಯೂಶುವಲ್ ಲಾಂಗ್ ಟರ್ಮ್ಗೆ ಅಂತ ಅಗೇನ್ ಸೇಮ್ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಸ್ವಲ್ಪ ದಿನ ವಾಚ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ನಾನು ಯಾವುದೇ ಹೊಸ ಕಂಪನಿ. ಬಟ್ ಲಿಸ್ಟಿಂಗ್ ಏನ್ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡಿದ್ರೆ ಆಸ್ ಪರ್ ಟುಡೇಸ್ ನೋಡಬಹುದು, 22 ರೂಪಾಯಿ ಇದೆ. ಅರೌಂಡ್ 16% ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ನೋಡಿ, ಇಲ್ಲೂ ಕೂಡ ಡಿಸೆಂಟ್ ಪ್ರೀಮಿಯಂ ಇದೆ. ಬಟ್ ನೋಡೋಣ, ನಾಳೆ ನಾಡಿದ್ರಲ್ಲಿ ಏನಾದ್ರು ಬದಲಾಗ್ಬೋದೇನೋ. ಇಲ್ಲಿ ಪ್ರೋಸ್ಟಾರ್ಮ್ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಪ್ರೀಮಿಯಂ ಕಡಿಮೆ ಇದೆ, ಬಟ್ ಅಲ್ಲಿ ವ್ಯಾಲ್ಯೂಯೇಷನ್ ಕೂಡ ಕಡಿಮೆ ಇದೆ. ಹಾಗಾಗಿ ಪ್ರೀಮಿಯಂ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಕಂಪೇರ್ ಟು ಪ್ರೋಸ್ಟಾರ್ಮ್ ಸ್ವಲ್ಪ ವ್ಯಾಲ್ಯೂಯೇಷನ್ಸ್ ಜಾಸ್ತಿ ಇದೆ. ಬಟ್ ನೋಡೋಣ, ನಾಳೆ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಎರಡು ಕಂಪನಿಗಳನ್ನ. ಎರಡರಲ್ಲೂ ವ್ಯಾಲ್ಯೂಯೇಷನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಪ್ರೀಮಿಯಂ ಅಲ್ಲಿ ಸ್ವಲ್ಪ ಪಾಸಿಟಿವ್ ಇದೆ. ಬಹುಶಃ ನೀವು ಇನ್ನೆರಡು IPO ಗಳನ್ನ ನೋಡಿದೀನಿ, ನಾನು ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನ ಲೀಲಾ ಹೋಟೆಲ್ಸ್ ಹಾಗೂ ಇನ್ನೊಂದು ಕಂಪನಿ 3%, 4% ಈ ರೀತಿ ಇದೆ. ಬಟ್ ಅವುಗಳಿಗೆ ಕಂಪೇರ್ ಮಾಡಿದ್ರೆ ಬೆಟರ್ ಪ್ರೀಮಿಯಂ ಇಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಎರಡು ಕಂಪನಿಗಳನ್ನು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.